Ashwini madam ಅವರು ಯುವ Dasara ಸಂಭ್ರಮದಲ್ಲೂ ಕೂಡ ಸೂಪರ್ ಆಗಿ ಮಿಂಚಿದ್ದಾರೆ. ಮೈಸೂರು ಅರಮನೆಗೆ ಹೋಗಿದ್ದಾರೆ. ನಂತರದಲ್ಲಿ ನೋಡ್ತಾ ಇರಬಹುದು ಯಾವ ರೀತಿ ಅದ್ಭುತ ಸೀರೆಯಲ್ಲಿ ಮಿಂಚಿದ್ದಾರೆ ಅಂತ. ಯುವ Dasara ಉದ್ಘಾಟನಾ ಸಮಾರಂಭಕ್ಕೆ ಅಶ್ವಿನಿ ಮೇಡಮ್ ನ ಗೆಸ್ಟ್ ಆಗಿ ಕರೆದಿದ್ರು. ಆ ಒಂದು ಟೈಮ್ ನಲ್ಲಿ ಅಶ್ವಿನಿ ಮೇಡಮ್ ತುಂಬಾ ಚೆನ್ನಾಗಿ ಮಿಂಚ್ತಾರೆ. ಮತ್ತೆ ಜಂಬೂ ಸವಾರಿಯನ್ನ ಸಹ ಅಶ್ವಿನಿ ಮೇಡಮ್ ಖಂಡಿತ ನೋಡೇ ನೋಡ್ತಾರೆ. ಸೊ ಮೊನ್ನೆ ಮೈಸೂರಿಗೆ ಹೋದಂತಹ ಟೈಮ್ ನಲ್ಲಿ ಅಂಬಾರಿ ಮುಂದೆ ನಿಂತ್ಕೊಂಡು ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಆ ಒಂದು ಫೋಟೋ ಕೂಡ ಬಹಳಷ್ಟು ವೈರಲ್ ಆಗಿತ್ತು. ಅಶ್ವಿನಿ ಮೇಡಮ್ ಕುಟುಂಬ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಸದ್ಯಕ್ಕೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಶ್ವಿನಿ ಮೇಡಮ್ ಅವರು. ಅಶ್ವಿನಿ ಮೇಡಮ್ ನ ಕಾರ್ಯಕ್ರಮಕ್ಕೆ ಕರೆಸ್ಬೇಕು ಅಂತ ತೀರ್ಮಾನ ಮಾಡಿದಂತ ಮೈಸೂರು ಆಡಳಿತ ಅವರು ಸೊ ಇದೀಗ ಅಶ್ವಿನಿ ಮೇಡಮ್ ನ ಕರೆಸಿ ಒಂದೊಳ್ಳೆ ಫಂಕ್ಷನ್ ಅಲ್ಲಿ ಅಶ್ವಿನಿ ಮೇಡಮ್ ಕೂಡ ಭಾಗಿಯಾಗ್ತಾರೆ. ಅಲ್ಲಿದ್ದಂತ ಜನರನ್ನ ಮಾತನಾಡಿಸ್ತಾರೆ. ಎಲ್ರಿಗೂ ಆಲ್ the best, ಎಲ್ರಿಗೂ ಕೂಡ Dasara ಹಬ್ಬದ ಶುಭಾಶಯಗಳು ಕೂಡ ಅಂತ ವಿಶ್ ಮಾಡ್ತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಅಶ್ವಿನಿ ಮೇಡಮ್ ಬಂದಿದ್ದು ಖುಷಿ ಆಯ್ತಾ? ನೀವು ನೋಡ್ತಾ ಇರಬಹುದು ಎಷ್ಟು ಸೂಪರ್ ಆಗಿರುವಂತ ಸೀರೆಯಲ್ಲಿ ಮಿಂಚುತ್ತಿದ್ದಾರೆ. ಎಷ್ಟು ಸಿಂಪಲ್ ಸೀರೆ, ಯಾವುದೇ ರೀತಿ ಬಹಳಷ್ಟು ರೀತಿಯಲ್ಲಿ ಗ್ರ್ಯಾಂಡ್ ಅಂತ ಏನೂ ಇಲ್ಲ. ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್ ಆಗಿರೋಕೆನೆ ಅಶ್ವಿನಿ ಮೇಡಮ್ ಇಷ್ಟ ಪಡೋದು. ಅದೇ ರೀತಿ ಸೂಪರ್ ಆಗಿ ಕಾಣಿಸಿದ್ದಾರೆ. ಫ್ಯಾನ್ಸ್ ಗಳನ್ನ ನೋಡ್ತಾರೆ, ಹಾಯ್ ಅಂತ ಕೈ ಎತ್ತಿ ನಮಸ್ಕಾರ ಮಾಡ್ತಾರೆ, ವಿಶಸ್ ಗಳನ್ನ ತಿಳಿಸ್ತಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು ಅಶ್ವಿನಿ ಮೇಡಮ್ ಅವರನ್ನ ನೋಡಿ. ನಿಮ್ಗೂ ಕೂಡ ಖುಷಿ ಆಯ್ತಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಯ್ತು ಮೈಸೂರಿನಲ್ಲಿ ಅಶ್ವಿನಿ ಮೇಡಮ್ ಅವ್ರನ್ನ ನೋಡಿ. ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗ್ತಾರೆ, ತುಂಬಾ ಚೆನ್ನಾಗಿ ಮಾತನಾಡುತ್ತಾರೆ, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಗಳನ್ನು ನೋಡ್ತಾರೆ, ನಾನಾ ರೀತಿಯ ಜನರುಗಳು ಸೇರಿರ್ತಾರೆ. ಬಹಳಷ್ಟು ಚೆನ್ನಾಗಿ ಎಲ್ಲರನ್ನೂ ಕೂಡ ಮಾತನಾಡಿಸಿ ಒಂದೊಳ್ಳೆ ಸಮಯವನ್ನ ಮೈಸೂರಿನಲ್ಲಿ ಕಳೆದು ಬಂದಿದ್ದಾರೆ.